ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ, ಯಾಕೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇಲ್ಲಿ ಜಮಾ ಆಗಿದೆ ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಬಂದಿದೆ, ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿದೆ. ಗುಡ್ ನ್ಯೂಸ್ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಇಂದು ಮಂಗಳವಾರ ಇಪ್ಪತ್ತೇಳು ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಹಣ ಜಮಾ ಆಗುತ್ತೆ. ಎಲ್ಲರೂ ಕೂಡ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ದಯವಿಟ್ಟು ಯಾರೆಲ್ಲ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಕ್ಲಿಕ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮೊಂದು ಅನಿಸಿಕೆಗಳು ಏನೇನಿರುತ್ತೆ, ನಿಮ್ಮೊಂದು ಅನಿಸಿಕೆ ಏನಿದೆ, ಇವಾಗ ಫಸ್ಟ್ ಆಫ್ ಆಲ್ ನಂಗೆ ಒಂದು ಅನಿಸಿಕೆಗಳಿದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಕ ಏನು ಕಮೆಂಟ್ ಮಾಡಿ ದಯವಿಟ್ಟು ಎಲ್ಲರೂ ಕೂಡ. ಅದು ಏನು ಆವಾಗ ಏನಾಗುತ್ತೆ ಅಂತಂದರೆ ನಿಮಗೆ ಸ್ವಲ್ಪ ಏನು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಏನು ಕಮೆಂಟ್ ಮಾಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋ ಸ್ನೇಹಿತರೆ. ಸ್ನೇಹಿತರೆ, ಮಂಗಳವಾರ, ಇಂದು ಮಂಗಳವಾರ. First of first of all ಇಲ್ಲಿ ಏನಿಲ್ಲ ಅಂತಂದ್ರೂ ಕೂಡ ಇಲ್ಲಿ ಇಂದು ಇಪ್ಪತ್ತೇಳು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇರ ಏನು ಇಪ್ಪತ್ತೇಳು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ಒಂದೊಂದು ಜಿಲ್ಲೆಗಳ ಹೆಸರನ್ನು ಫಸ್ಟ್ ಆಫ್ ಆಲ್ ಹೇಳ್ತಾ ಹೋಗ್ತೀನಿ. ಹಾವೇರಿ, ಕೋಲಾರ, ಕೊಪ್ಪಳ, ಬಳ್ಳಾರಿ, ಕೊಡಗು, ಮಂಡ್ಯ, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಕೊಡಗು, ದಾವಣಗೆರೆ, ಧಾರವಾಡ, ಹಾಸನ. ಆಲ್ಮೋಸ್ಟ್ ಇಲ್ಲಿ ಏನು ಇಪ್ಪತ್ತೇಳು ಜಿಲ್ಲೆ ಅಂತಂದರೆ ನಿಮಗೆ ಎಲ್ಲ ಜಿಲ್ಲೆಗಳಿಗೂ ಆಲ್ಮೋಸ್ಟ್ ಒಂದು ಒಂದು ಏನಿಲ್ಲ ಅಂತಂದ್ರೆ ಒಂದು ಹತ್ತು ಜಿಲ್ಲೆಗಳ ಹೆಸರನ್ನು ನಾನು ಹೇಳಿರ್ಬೋದು. ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಹಣ ಬರುತ್ತೆ. ನೀವು ನಾನು ಹತ್ತು ಜಿಲ್ಲೆಗೆ ಹೇಳ್ದಂತ ಹತ್ತು ಜಿಲ್ಲೆಗಳಿಗೆ ಹೇಳಿದೆ ಅಂತ ಬರೀ ಹತ್ತು ಜಿಲ್ಲೆಗಳಿಗೆ ಹಣ ಬರೋದಿಲ್ಲ ಸ್ನೇಹಿತರೆ. ಏನು ಕೂಡ ಚಿಂತೆ ಪಡುವಂಥ ಏನೂ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಹಣ ಬರುತ್ತೆ. ಪ್ರತಿಯೊಂದು ಜಿಲ್ಲೆಗಳಿಗೂ ಇಲ್ಲಿ ನೀವು ಹಣವನ್ನು ಪಡ್ಕೊಂಡು ಇಲ್ಲಿ ಏನು ಖುಷಿಯನ್ನು ಪಡ್ಬೋದು. ಮತ್ತು ಇಲ್ಲಿ ನೀವು ಏನು ಹಣವನ್ನು ಪಡ್ಕೊಂಡು ಇಲ್ಲಿ ನೀವೇನು ತುಂಬ ಅಂದ್ರೆ ತುಂಬ ಜನ ಕೇಳ್ತಾ ಇರ್ಬೋದು, ಏನು ಸರ್ ನಮ್ಗೆ ಹಣನೇ ಬರ್ತಾ ಇಲ್ಲ, ದಯವಿಟ್ಟು ನಮ್ಗೆ ಹಣ ದಯವಿಟ್ಟು ನಮಗೆ ಹಣ ಹಾಕಿ. ನಮಗೆ ಫಸ್ಟ್ ಆಫ್ ಆಲ್ ನಮಗೆ ಹಣ ಒಂದು ಎರಡು ಸಾವಿರ ರೂಪಾಯಿ ಬಂದರೆ ಖುಷಿ ಆಗುತ್ತೆ. ಕೆಲವರಿಗೆ ಎರಡು ಸಾವಿರ ರೂಪಾಯಿ ದೊಡ್ಡದಿರ್ಬೋದು, ನಮಗೆ ಆಲ್ಮೋಸ್ಟ್ ಇಲ್ಲಿ ಎರಡು ಸಾವಿರ ರೂಪಾಯಿ ಅಂತಂದರೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ದೊಡ್ಡದೇ. ಆದರೂ ಇಲ್ಲಿ ಕೆಲವರಿಗೆ ಸಣ್ಣದಿರ್ಬೋದು, ನಮಗೆ ತುಂಬ ದೊಡ್ಡದು ಸರ್, ದಯವಿಟ್ಟು ಇಲ್ಲಿ ಎರಡು ಸಾವಿರ ರೂಪಾಯಿ ಹಣವನ್ನು ಹಾಕಿ ಅಂತ ತುಂಬ ಅಂದರೆ ತುಂಬ ಜನ ಇಲ್ಲಿ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಅವರು ಕಮೆಂಟ್ ಮಾಡುವಂಥದ್ದು ತಪ್ಪಂತ ನಾನು ದಯವಿಟ್ಟು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಪ್ಪ ಅಂತಂದರೆ ಅವರವರ ಒಂದು ಮೈಂಡ್ ಸೆಟ್ ಪ್ರಕಾರ ಅವ್ರವ್ರು ಹೇಳ್ತಿರುವಂಥದ್ದು. ಏನಪ್ಪ ಅಂತಂದರೆ ಇಲ್ಲಿ ಖಂಡಿತವಾಗ್ಲೂ ದಯವಿಟ್ಟು ನಮ್ಗೆ ಹಣ ಹಾಕಿ ಸರ್, ದಯವಿಟ್ಟು ನಮ್ಗೆ ಹಣ ಹಾಕಿ. ನಮಗೆ ಇಲ್ಲಿ ಏನಿಲ್ಲ ಅಂತಂದ್ರೂ ನೀವು ಎರಡು ಸಾವಿರ ರೂಪಾಯಿ ಹಾಕಿದ್ದೀರಾ ಅಂತಂದರೆ ದಯವಿಟ್ಟು ಖುಷಿ ಆಗುತ್ತೆ ನಮಗೆ, ತುಂಬ ಏನು ಆಲ್ಮೋಸ್ಟ್ ನಮಗೆ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಏನು ಆಲ್ಮೋಸ್ಟ್ ಇಲ್ಲಿ ಖುಷಿ ಆಗುತ್ತಂತ ಇಲ್ಲಿ ಮಹಿಳೆಯರು ಹೇಳ್ಕೊಳ್ತಾ ಇರುವಂಥದ್ದು.
ಹಾಗಾದರೆ ಇ ಕೆ ವೈ ಸಿ ಮಾಡುವುದಾದರೂ ಹೇಗೆ? ಇಲ್ಲಿ ಇ ಕೆ ವೈ ಸಿಯನ್ನು ಹೇಗೆ ಮಾಡ್ಕೊಳ್ಬೇಕು, ಇಲ್ಲಿ ಹಣ ಯಾರಿಗೆ ಬರುತ್ತೆ, ಯಾರಿಗೆ ಹಣ ಬರೋದಿಲ್ಲ, ಇದು ಇಂಪಾರ್ಟೆಂಟ್ ಆಗುವಂಥದ್ದು.
ಹಾಗಾಗಿ ನಾವಿಲ್ಲಿ ಏನು ಮಾಡ್ಬೇಕಂತಂದರೆ, ಫಸ್ಟ್ ಆಫ್ ಆಲ್ ಇಲ್ಲಿ ನೀವು ಹಣ ಹಾಕಬೇಕಾದ್ರೆ ನಾನು ನಿಮಗೆ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಫಸ್ಟ್ ಆಫ್ ಆಲ್ ಹಣ ಹಾಕಬೇಕಾ ಹಣ ಹಾಕ್ ಹಾಕೋಕ್ಕಿಂತ ಮುಂಚೆ ಹಣ ಹಾಕಬೇಕಾದ್ರೆ ದಯವಿಟ್ಟು ಎಲ್ಲರೂ ಕೂಡ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಇಲ್ಲಿ ಏನಿಲ್ಲ ಅಂತಂದ್ರೂ ಕೂಡ ಇಲ್ಲಿ ಏನಿಲ್ಲ ಅಂತಂದ್ರೂ ಕೂಡ ಇಲ್ಲಿ ಒಂದು ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಜನರಿಗೆ ಮೊನ್ನೆ ಹಣ ಬಂದಿದೆ. ಯಾವುದು ನಿಮಗೆ ಹದಿನಾಲ್ಕನೇ ಕಂತಿನ ಹಣ ತುಂಬ ಅಂದ್ರೆ ತುಂಬ ಜನರಿಗೆ ಬಂದಿದೆ. ಈ ಬಾರಿ ತುಂಬ ಅಂದ್ರೆ ತುಂಬ ಜನರಿಗೆ ಇಲ್ಲಿ ಹಣ ಬಂದಿರುವಂಥದ್ದು.
ಇಲ್ಲಿ ಫಸ್ಟ್ ಆಫ್ ಆಲ್ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಯಾಕಪ್ಪ ಅಂತಂದರೆ ಅಲ್ಲಿ ಸರ್ಕಾರದಿಂದ ಹಣ ಹಾಕಿರುವಂಥದ್ದು.
ಯಾಕಪ್ಪ ಅಂತಂದರೆ
ಹಾಗಾಗಿ ಇಲ್ಲಿ ತುಂಬ ಅಂದ್ರೆ ತುಂಬ ಹಣ ಬಂದಿರುವಂಥದ್ದು, ಜಮೆ ಆಗಿರುವಂಥದ್ದು.
ಇಲ್ಲಿ ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಖಂಡಿತವಾಗ್ಲೂ ನೋಟಿಫಿಕೇಶನ್ ಬರೋದಿಲ್ಲ.
ಅದೊಂದು ಖುಷಿಯಾದ ವಿಚಾರ. ಯಾಕಪ್ಪ ಅಂತಂದರೆ ಇಲ್ಲಿ ಹಣ ಬಂದಿದೆ ಅಂತಂದರೆ ಸ್ವಲ್ಪ ಖುಷಿ ಆಗುವಂಥ ವಿಚಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ನಾವು ಯಾವುದೇ ಅಪ್ಡೇಟನ್ನು ಕೊಟ್ಟರು ಕೂಡ ಇಂಪಾರ್ಟೆಂಟ್ ಅಪ್ಡೇಟನ್ನು ಕೆಲವು ಬಾರಿ ಕೊಡ್ತಾ ಇರ್ತೀವಿ, ಅದು ನಿಮ್ಗೆ ಗೊತ್ತೇ ಆಗೋದಿಲ್ಲ ಕೆಲವರಿಗೆ.
ಇದಾದ ಮೇಲೆ ಯಾರಿಗೆ ಹಣ ಬರುತ್ತೆ ಮತ್ತು ಯಾರಿಗೆ ಹಣ ಬರೋದಿಲ್ಲ, ಮೂವತ್ತು ಲಕ್ಷ ಅಂತ ಹೇಳಿದೆ.
ಹಾಗಾಗಿ ನಾನು ನಿಮ್ಗೆ ಹೇಳ್ತಿರುವಂಥದ್ದು ಇಷ್ಟೇ, ಖಂಡಿತವಾಗ್ಲೂ ಎಲ್ಲರೂ ಕೂಡ ಕರೆಕ್ಟಾಗಿ ನಾನು ಹೇಳುವಂಥದ್ದನ್ನು ಕೇಳಿಸ್ಕೊಳ್ಳಿ ಮತ್ತು ಖಂಡಿತವಾಗ್ಲೂ ಇಲ್ಲಿ ಫಾಲೋ ಮಾಡ್ಕೊಳ್ಳಿ.
ಹಾಗಾದರೆ ಒಂದು ಕೋಟಿ ಹತ್ತು ಲಕ್ಷ ಜನ ಮಹಿಳೆಯರು ಅರ್ಜಿ ಹಾಕಿದಾರೆ ಅಂದಮೇಲೆ ಮೂವತ್ತು ಲಕ್ಷ ಜನರಿಗೆ ಮಾತ್ರ ಯಾಕೆ ಹಣ, ಮತ್ತೆ ಉಳಿದವರಿಗೆ ಎಲ್ಲಿ ಹೋಯಿತು?
ನನ್ನ ಒಂದು ಏನು ಏನು ಯೂಟ್ಯೂಬ್ ಚಾನಲ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ, ಯಾರೂ ಕೂಡ ಚಿಂತೆ ಪಡುವಂಥ ನಮ್ಗೆ ಹಣ ಬಂದಿಲ್ಲ ಅಂತ ಇರುವಂಥ ಚಾನ್ಸೇ ಬೇಡ.
ಹಾಗಾದರೆ ಇನ್ನು ಉಳಿದ ಎಂಬತ್ತು ಲಕ್ಷ ಜನ ಮಹಿಳೆಯರಿಗೆ ಹಣ ಎಲ್ಲೋಯ್ತು, ಹಣ ಯಾಕೆ ನಮಗೆ ಬರ್ತಾ ಇಲ್ಲ ಅಂತ ನೀವು ಕೇಳ್ಬೋದು.
ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ.
ಖಂಡಿತವಾಗ್ಲೂ ಅವ್ರಿಗೆ ಬಂದಿದೆ.
ಇದಾದ ಮೇಲೆ ನಿಮ್ಮ ಒಂದು ಇ ಕೆ ವೈ ಸಿ, ಇದು ವೆರಿ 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 ಇಂಪಾರ್ಟೆಂಟ್.
ಆದರೆ ಇಲ್ಲಿ ಏನಾಗ್ತಿದೆಯಪ್ಪ ಅಂತಂದ್ರೆ ಕೆಲವರಿಗೆ ಹಣ ಬಂದರೆ ಮೆಸೇಜ್ ಬರ್ತಾ ಇಲ್ಲ, ಕೆಲವರಿಗೆ ಹಣ ಬಂದರೂ ಕೂಡ ಗೊತ್ತಾಗ್ತಾ ಇಲ್ಲ.
ಯಾರಿಗೂ ಕೂಡ ಇದು ಗೊತ್ತಿಲ್ಲ. ಇಲ್ಲಿ ಯಾರೂ ಕೂಡ ಈ ಒಂದು ಇ ಕೆ ವೈ ಸಿಯನ್ನು ಮಾಡ್ತಾ ಇಲ್ಲ.
ಯಾಕಪ್ಪ ಅಂತಂದರೆ
ಯಾಕೆ? ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಇಲ್ಲಿ ಯಾರು ಇ ಕೆ ವೈ ಸಿಯನ್ನು ಯಾಕೆ ಮಾಡ್ತಾ ಇಲ್ಲ? ತುಂಬ ಅಂದ್ರೆ ತುಂಬ ಜನ ಇ ಕೆ ವೈ ಸಿಯನ್ನು ಮಾಡ್ತಾ ಇಲ್ಲ. ನಂಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಇಲ್ಲಿ ಇ ಕೆ ವೈ ಸಿ ಮಾಡ್ಕೊಳ್ತಾ ಇಲ್ಲ. ಅವರಿಗೆ ಸರ್ಕಾರ ಇ ಕೆ ವೈ ಸಿ ಮಾಡಬೇಕಂತ ಹೇಳಿದ್ರೂ ಕೂಡ ಇಲ್ಲಿ ಕೆಲವರು ಇ ಕೆ ವೈ ಸಿ ಮಾಡ್ಕೊಳ್ತಾ ಇಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಇಲ್ಲಿ ನನಗೆ ಅರ್ಥನೇ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಇ ಕೆ ವೈ ಸಿ ಮಾಡಿದರೆ ತುಂಬ ಅಂದ್ರೆ ತುಂಬ ಜನರಿಗೆ ತುಂಬ ಅಂದ್ರೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ಇ ಕೆ ವೈ ಸಿ ಮಾಡ್ಕೊಳ್ಳಿ. ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ. ಅದಕ್ಕೆ ನಾನು ಹೇಳ್ತಿರುವಂಥದ್ದು E K Y C first of all very very important. ಹಾಗಾಗಿ ಎಲ್ಲರೂ ಕೂಡ ಇ ಕೆ ವೈ ಸಿನ ಮಾಡ್ಕೊಳ್ಳಿ ಅಂತ. ಇಲ್ಲಿ ಯಾರೂ ಕೂಡ ಕೇಳೋದಿಲ್ಲ. ಇ ಕೆ ವೈ ಸಿ ಮಾಡ್ಕೊಳ್ಳಿ ಅಂತಂದರೆ ಯಾರೂ ಕೂಡ ಕೇಳೋದಿಲ್ಲ. ಮತ್ತು ಇಲ್ಲಿ ಇ ಕೆ ವೈ ಸಿ ಮಾಡಿ ಅಂತಂದರೆ ಯಾರೂ ಕೂಡ ಮಾಡೋದಿಲ್ಲ. ಫಸ್ಟ್ ಆಫ್ ಆಲ್ ನಾನು ನಿಮಗೆ ಇ ಕೆ ವೈ ಸಿಯನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. E K Y C E K Y C ಅಂತಂದರೆ ಏನು, ಇದು ಮ್ಯಾಟ್ರ್ ಆಗುವಂಥದ್ದು. ಫಸ್ಟ್ ಆಫ್ ಆಲ್ ಇಲ್ಲಿ ಇ ಕೆ ವೈ ಸಿ ಅಂತಂದರೆ ನಮ್ಮ ಒಂದು ಏನು Aadhaar card, ration card, PAN card ಏನೇನು ಡಾಕ್ಯುಮೆಂಟ್ಸ್ ಇರುತ್ತೆ ಅದನ್ನು ಕರೆಕ್ಟಾಗಿ ಇಟ್ಕೊಳ್ಳುವಂಥದ್ದು, ಅದನ್ನು ಒಂದು ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥದ್ದು. ಇಲ್ಲಿ ಇ ಕೆ ವೈ ಸಿ ಅನ್ನುವಂಥದ್ದನ್ನು ಅದಕ್ಕೆ ಕರೆಯುವಂಥದ್ದು, ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥದ್ದಕ್ಕೆ ಇ ಕೆ ವೈ ಸಿ ಅಂತ ಕರೆಯುವಂಥದ್ದು. ಖಂಡಿತವಾಗ್ಲೂ ಎಲ್ಲರೂ ಕೂಡ ಇಲ್ಲಿ ಇ ಕೆ ವೈ ಸಿಯನ್ನು ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಇಲ್ಲಿ ಹಣ ಬರಲಿ. ನಾನು ನಿಮಗೆ ಎಲ್ರಿಗೂ ಕೇಳ್ಕೊಳ್ಳುವಂಥದ್ದು ಇಷ್ಟೇ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಈ ಒಂದು ಯೋಜನೆಯಿಂದ ಯಾರೂ ಕೂಡ ಹಣವನ್ನು ಪಡ್ಕೊಳ್ಳದೆ ಇರುವ ಹಾಗೆ ಆಗಲೇಬಾರ್ದು. ಇಲ್ಲಿ ಎಲ್ಲರೂ ಕೂಡ ಇ ಕೆ ವೈ ಸಿಯನ್ನು ಪಡ್ಕೊಳ್ಬೇಕು. ಇ ಕೆ ವೈ ಸಿಯನ್ನು ಒಂದು ವೇಳೆ ನೀವು ಮಾಡಿಲ್ಲ ಅಂತಂದರೆ ದಯವಿಟ್ಟು ಮಾಡ್ಕೊಳ್ಳಿ, ಈಗಲಾದರೂ ಮಾಡ್ಕೊಳ್ಳಿ ಖಂಡಿತವಾಗ್ಲೂ. ಯಾಕಪ್ಪ ಅಂತಂದರೆ ಇಲ್ಲಿ ಏನು ಇವಾಗ ರೂಲ್ಸ್ಗಳೆಲ್ಲ ಚೇಂಜ್ ಆಗ್ತಾ ಇರುವಂಥದ್ದು, ಸರ್ಕಾರದಿಂದನೂ ಕೂಡ ತುಂಬ ಅಂದ್ರೆ ತುಂಬ ರೂಲ್ಸ್ ಎಲ್ಲ ಚೇಂಜ್ ಆಗ್ತಾ ಇರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದಾದರೂ ಇದು ಎಣಿಸ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇಲ್ಲಿ ಇ ಕೆ ವೈ ಸಿ ಮಾಡಿದರೆ ಮಾತ್ರ ಈಗ ಏನಿಲ್ಲ ಅಂತಂದರೂ ನಿಮಗೆ ಹಣ ಸಿಗುವಂಥದ್ದು. ತುಂಬ ಅಂದರೆ ತುಂಬ ಜನರಿಗೆ ಇದು ಗೊತ್ತಿಲ್ಲ. ಇ ಕೆ ವೈ ಸಿ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರಲಿ, ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ರಿಗೂ ತಲುಪಲಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಕಮೆಂಟ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.